Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಆಂಧ್ರ ಪುಲಿಹೋರ, ಪುಲಿಹೋರ ಅಂದರೆ ಚಿತ್ರಾನ್ನ ಹೇಳಿ. ನಮ್ದಿಲ್ಲಿ ಚಿತ್ರಾನ್ನವೇ ಬೇರೆ, ಅಲ್ಲಿ ಚಿತ್ರಾನ್ನವೇ ಬೇರೆ ಫ್ರೆಂಡ್ಸ್. ನಾವಿಲ್ಲಿ ಸಾಸಿವೆ ಕಾಯಿ ಮೆಣಸು ಅರಿಯೋದಲ್ಲ, ಅಲ್ಲಿ ತುಂಬ ಡಿಫ್ರೆಂಟು. ಮತ್ತು ತುಂಬ ದೇವಸ್ಥಾನದಲ್ಲೆಲ್ಲ ಅದೇ ಕೊಡ್ತರು. ನಾವೆಲ್ಲ ಸಣ್ಣದಿರುವಾಗೆಲ್ಲ ದೇವಸ್ಥಾನಕ್ಕೆ ಹೋಗುದು, ದೇವ್ರ ಭಕ್ತಿಯಿಂದ ಹೋಗುದಲ್ಲ, ಆ ಚಿತ್ರಾನ್ನ ಪುಲಿಹೋರ ತಿನ್ನಕ್ಕೋಸ್ಕರವೇ ಹೋಗುದು ಫ್ರೆಂಡ್ಸ್. ಅಷ್ಟು ರುಚಿ ಇರ್ತದೆ. ಆ ಥರ ಆ ಥರ ಚಿತ್ರಾನ್ನ ಒಂದು ಮಾಡಿ ತೋರಿಸ್ತೆ ಈಗ ನಾನು. ಇಲ್ಲಿ ನೋಡಿ, ಹುಡಿ ಹುಡಿ ಅನ್ನ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಹೀಗೆ ಸ್ವಲ್ಪ ಉದುರು ಉದುರು ಅನ್ನ ಬೇಕು ಅದಕ್ಕೆ. ಅರಿಶಿನ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೆ. ಇದನ್ನೀಗ ಹೇಗೆ ಮಾಡೋದಂತ ನೋಡುವ. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ಎರಡು ಚಮಚ ಮೆಂತೆ, ಎರಡು ಚಮಚ ಕಾಳು ಮೆಣಸು. ಇದನ್ನು ಫಸ್ಟ್ ಡ್ರೈ ರೋಸ್ಟ್ ಮಾಡ್ಕೊಳಕ. ನೋಡಿ ಫ್ರೆಂಡ್ಸ್, ಆತ ಬಂತಿದೆ ನೋಡಿ. ಈಗ ಮೆಂತು ಹೊಟ್ಟುವಾಗ ಗೊತ್ತಾಯ್ತು ನಮಗೆ ಈ ಹುರಿತೇಳಿ. ನೋಡಿ ಹೊಟ್ಟುತ್ತಾ ಇತ್ತು ನೋಡಿ, ಶಬ್ದಕ್ಕೆ ಎಂತ ಇತ್ತಲ್ಲ. ಇನ್ನೊಂದು ಎರಡು ನಿಮಿಷ ಬಿಟ್ಟು ಆಫ್ ಮಾಡ್ರೆ ಸರಿ. ನೋಡಿ ಹೊಟ್ಟುತ್ತಾ ಇತ್ತು ಕಣೆ ಎಲ್ಲ ಮೆಂತೆ. ಅಷ್ಟೊತ್ತು ಹುರಿಲೇಬೇಕು, ಆಗಲೇ ಪರಿಮಳ ಬರುತ್ತೆ ನಮಗೆ ಚಿತ್ರಾನ್ನ. ಹೊಟ್ಟು ಶಬ್ದಕ್ಕೆ ಎಂಟು ನಮಗೆ. ಹುಡಿ ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ಎಳ್ಳೆಣ್ಣೆ ಹಾಕೊಂಡಿದ್ದೆ, ಇದಕ್ಕೆ ನಾನೇ ಮಾಡಿದ ಎಳ್ಳೆಣ್ಣೆ ಹಾಕಂತ ಇದ್ದೆ. ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್, ಇದಾದ್ರೆ ನಾವು ಮಾಡಿದ್ದಾದರೆ. ಫ್ರೆಂಡ್ಸ್, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕೊಂಡಿದ್ದೆ. ಎರಡು ಮೆಣಸು ತುಂಡು ಮಾಡಿ ಹಾಕೊಂಬ. ಕಾಳು ಮೆಣಸು ಮತ್ತು ಹುಳಿ ಮಾಡ್ಕೊಂಡು ಬಂದಿದೆ. ನೋಡಿ ಫ್ರೆಂಡ್ಸ್, ಬೇವಿನೆಲ್ಲ ಹಾಕೊಂಬ, ಹಸಿಮೆಣಸು ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಗೇರು ಬೀಜ ಹಾಕೊಂತ ಇದ್ದೆ. ನೆಲಕಡಲೆ ಇದ್ರೆ ನೆಲಕಡಲೆ ಸಹ ಹಾಕೊಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಹುಣಸೆ ಹುಳಿ ಗೊಜ್ಜು ಹಾಕೊಂತ ಇದ್ದೆ. ನಾವು ಸ್ವಲ್ಪ ದಪ್ಪ ರಸ ಮಾಡಿ ಇಟ್ಕೊಳ್ಬೇಕು ಫ್ರೆಂಡ್ಸ್, ಹೆಚ್ಚು ನೀರು ಮಾಡಬಾರ್ದು, ದಪ್ಪ ರಸ ಇಟ್ಕೊಳಕ್ಕೆ. ಒಂಚೂರು ಉಪ್ಪು, ರುಚಿ ತಕ್ಕಷ್ಟು ಬೆಲ್ಲ, ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು. ಚೂರೇ ಚೂರು ಅರಿಶಿನ ಹಾಕಂತ ಇದ್ದೆ. ಅನ್ನಕ್ಕೆ ಹಾಕೊಂಡಿದ್ದೆ ಅನ್ನ ಬೇಯುವಾಗ. ನೋಡಿ ಫ್ರೆಂಡ್ಸ್, ನೋಡಿ ಒಂದು ಸ್ವಲ್ಪ ಹಾಕಂತ ಇದ್ದೆ.
ನೋಡಿ ಫ್ರೆಂಡ್ಸ್, ಹೀಗೆ ಮಸಾಲೆ ಮಾಡಿ ಇಟ್ಕೊಂಡ್ರೆ ನಾವು ಫ್ರಿಜ್ಜಲ್ಲಿ ಅಥವಾ ಏನು ಹೊರಗಿಟ್ಟರೆ ಏನಾಗೋದಿಲ್ಲ, ಯಾವಾಗ ಬೇಕಾದ್ರೆ ಹಾಗೆ ಚಿತ್ರಾನ್ನ ಮಾಡ್ಕೊಳ್ಬೋದು. ಪುಳಿಯೋಗರೆ, ಆಂಧ್ರ ಪುಳಿಯೋಗರೆ ಮಾಡ್ಕೊಂಡ್ಲಕ್ಕ ಹೀಗೆ ಮಾಡಿ ಇಟ್ಕೊಂಡ್ಬಿಟ್ರೆ ನೋಡಿ, ಸಾಸಿವೆ ಮೆಣಸು ಅಂತ ಅರ್ಧ ಹಾಕೋಕೆ ಏನಿಲ್ಲ, ಹೀಗೆ ಇಷ್ಟೇ ಇದು. ಇನ್ನು ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ನಮಗೆ ಈ ಮಸಾಲೆ ಎಷ್ಟು ಬೇಕೋ ಅಷ್ಟು ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ನಮ್ಗೆ ಬೇಕಾದಷ್ಟು ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ಸರಿ. ಇದಕ್ಕೆ ಹಾಕೊಂಬ, ಎಲ್ಲ ಮಿಕ್ಸ್ ಮಾಡೋಕ್ಕಾಗಿಲ್ಲಲ್ಲ, ಮಸಾಲೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ, ಮಕ್ಕಳಿಗೆಲ್ಲ ಸಹ ಇದು ತುಂಬ ಇಷ್ಟ ಆಗುತ್ತೆ. ಹುಳಿ ಹುಳಿ, ಸಿಹಿ ಸಿಹಿ, ಖಾರ ಖಾರ, ಕಾಳು ಮೆಣಸಿನ ಪೆಪ್ಪರ್ ಖಾರ, ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ನಮ್ಮ ಹೊಟ್ಟೆಗೆ ಸಹ ಒಳ್ಳೇದಾಗತ್ತೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.